T V one Kannada ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಮೈತ್ರಿ. ವೀಕ್ಷಕರೇ, ಇವತ್ತು ನಾವು ಕೆ ಆರ್ ನಗರ ತಾಲೂಕಿನ ಉಪಕಾರಾಗೃಹದಲ್ಲಿ ಇದ್ದೇವೆ. ವೀಕ್ಷಕರೇ, ಇವತ್ತು ಇಲ್ಲಿ ಕನ್ನಡ ಜಾನಪದ ಪರಿಷತ್ತು ಹಾಗೂ ಕನ್ನಡ ಕೃಷ್ಣರಾಜ ಕಲಾಸಂಘ ವತಿಯಿಂದ ಹಾಗೂ ಉಪಕಾರಾಗೃಹ ವತಿಯಿಂದ ಆಯೋಜಿಸಿರುವಂತಹ ಕ- ಭಾರ ಭಾವಪೂರ್ಣ ವಿಚಾರಣಾಧೀನ ಜನಮೆಚ್ಚಿನ ಅವರ ಮೆಚ್ಚಿನ ಭಾವಗೀತೆಗಳನ್ನ, ಅಂದರೆ ಹೃದಯ ಸ್ಪರ್ಶಿ ಭಾವಗೀತೆಗಳ ಒಂದು ಗಾಯನ ಸ್ಪ- ಇದು ಇದ್ದು ಅವರಿಗೆ ಮೆಚ್ಚಿಸ್ಲಿಕ್ಕೆ ಅವರ ಮನ ಪರಿವರ್ತನೆಗೋಸ್ಕರ ಮನರಂಜನೆಯಿಂದ ಮನ ಪರಿವರ್ತನೆ ಅನ್ನುವಂತ ಒಂದು ಕಾನ್ಸೆಪ್ಟ್ ಮೂಲಕ ಇವತ್ತು ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಬನ್ನಿ ದೀಕ್ಷಕರಾದಂತಹ ರಘುಪತಿ ಸರ್ ಅವರನ್ನ ಮಾತಾಡ್ಸೋಣ. ಏನೆಲ್ಲ ಈ ಒಂದು ಕಾರ್ಯಕ್ರಮದ ವಿಶೇಷತೆ ಇತ್ತು, ಮೋಟೋ ಏನು ಅಂತ ಹೇಳಿ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈ ಕಾರ್ಯಕ್ರಮದ ಮೋಟೋ ಏನು, ಹಾಗೆ ಆ, ಮಾನ್ಯ ಶಾಸಕರು ಕೂಡ ಡಿ ರವಿಶಂಕರ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸೊ ಏನೆಲ್ಲ ಅವರು ಅನುದಾನವನ್ನ ಕೊಡ್ತಾರೆ, ಮುಂದೆ ಏನೇನೆಲ್ಲ ಅಭಿವೃದ್ಧಿಗಳನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್. ಹಾಗೆ ಈ ಕಾರ್ಯಕ್ರಮದ ಮು- ಉದ್ದೇಶ ಏನು ಸರ್?
ಈ ದಿನ ನಮ್ಮ ಕಾರಾಗೃಹದಲ್ಲಿ ಆ, ಕನ್ನಡ ಜಾನಪದ ಪರಿಷತ್ ಕೆ ಆರ್ ನಗರ ಮತ್ತು ಆ, ಕೃಷ್ಣರಾಜ ಕಲಾ ಸಂಘ ವತಿಯಿಂದ ನಮ್ಮ ತಾಲೂಕು ಉಪಕಾರಾಗೃಹದಲ್ಲಿರುವ ಎಲ್ಲ ವಿಚಾರಣಾ ಬಂದಿಗಳಿಗೆ ಮನರಂಜನೆಯಿಂದ ಮನಪರಿವರ್ತನೆ ಎಂಬ ಕಾರ್ಯಕ್ರಮವನ್ನ ಆಯೋಜಿಸಿರ್ತೀವಿ. ಈ ಇದು ಏನಂದ್ರೆ ನಮ್ಮ ಕಾರಾಗೃಹ ಇಲಾಖೆಯಲ್ಲಿ ಈ ತರ ಕಾರ್ಯಕ್ರಮಗಳು ನಮಗೆ ತುಂಬಾ ಸಹಾಯಕಾರಿಯಾಗ್ತವೆ ನಮ್ಮ ದೈನಂದಿನ ಆಡಳಿತಕ್ಕೆ ಸಂಬಂಧಪಟ್ಟಂಗೆ. ಯಾಕೆ ನಮ್ಮಲ್ಲಿ ವಿವಿಧ ಪ್ರಕರಣಗಳ ಅಡಿಯಲ್ಲಿ ಎಲ್ಲಾ ಬಂದಿಗಳು ಇಲ್ಲಿ ದಾಖಲಿರ್ತಾರೆ. ಮತ್ತೆ ಅವ್ರ ಮನೆಯವರಿಂದ ಹೊರಗಡೆ ಇದ್ದು ಆರು ತಿಂಗಳಾಗ್ಬೋದು, ಒಂದ್ ವಾರ ಆಗ್ಬೋದು, ವರ್ಷಾನುಗಟ್ಲೆಯಿಂದ ಜೈಲಲ್ಲಿ ದಾಖಲಾಗಿರ್ತಾರೆ. ಅಂಥವ್ರಿಗೆ ಇಲ್ಲಿ ಬಂದಾಗ ಏನಂದ್ರೆ ಹೊಸ ವಾತಾವರಣ ಇರುತ್ತೆ. ಹೊರಗಡೆ ಸಮಾಜದಲ್ಲಿ ಇರೋದೇ ಬೇರೆ, ಒಳಗಡೆ ನಾಲ್ಕು ಗೋಡೆಗಳ ಮಧ್ಯ ಇರೋದೇ ಬೇರೆ ಇರ್ತದೆ. ಆ ವಾತಾವರಣಕ್ಕೆ ಹೊಂದ್ಕೋಬೇಕು ಅಂದಾಗ ನಾವು ಮತ್ತು ನಮ್ಮ ಸಿಬ್ಬಂದಿಗಳು ಮತ್ತು ನಮ್ಮ ಕಾರಾಗೃಹ ಇಲಾಖೆ ಸರ್ಕಾರದ ವತಿಯಿಂದ ನಡೆಯೋ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾ ಇರ್ತೀವಿ. ಅದೇ ರೀತಿ ಈ ತರ ಎನ್ ಜಿ ಒಗಳಾಗ್ಬೋದು, ಮತ್ತೆ ಈ ತರ ಮಾನ್ಯ ನಮ್ಮ ಈ ದಿನ ನಮ್ಮ ಮೆಚ್ಚಿನ ಶಾಸಕರಾದ ಡಿ ರವಿಶಂಕರ್ ಸಾಹೇಬರು ಸಹ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಮಾಡಿ ಹಿತವಚನಗಳನ್ನ ಹೇಳಿರ್ತಾರೆ. ಮತ್ತೆ ಎಲ್ಲಾ ರೀತಿ ಸಹಾಯಕಾರನು ನೋಡ್ ನೀಡ್ತಿರ್ತಾರೆ. ಅದೇ ರೀತಿ ನಮ್ಮ ಕಾರಾಗೃಹಕ್ಕೆ ಅವಶ್ಯಕವಿರುವ ಒಂದು ಬೋರ್ವೆಲ್, ಮತ್ತೆ ಸಂದರ್ಶಕರಿಗಾಗಿ ಒಂದು ತಂಗುದಾಣ, ಮತ್ತೆ ಆ, ಈ ತರ ಹ- ಹಲವು ಕಾರ್ಯಕ್ರಮಗಳನ್ನ ಸದ್ಯದಲ್ಲೇ ಹಮ್ಮಿಕೊಡ್ತೀವಿ ಅಂತ ಹೇಳಿದ್ದಾರೆ. ಮತ್ತೆ ತುರ್ತು ಪರಿಸ್ಥಿತಿಗಳಲ್ಲಿ ನಮ್ಮ ಬಂದಿಗಳು ಅನಾರೋಗ್ಯಕ್ಕೊಳಗಾದಾಗ ಆ ಬಂದಿಗಳನ್ನ ತುರ್ತಾಗಿ ಆಸ್ಪತ್ರೆಗೆ ಕರೆದೊಯ್ಯಲು ಬಂದಿಗಳ ಆರೋಗ್ಯದ ಹಿತದೃಷ್ಟಿಯಿಂದ ಒಂದ್ ಸಂಖ್ಯೆ ಆಂಬುಲೆನ್ಸ್ ಸಹ ಒದಗಿಸ್ಕೊಡ್ತೀನಿ ಅಂತ ಆ, ಸಾಹೇಬರು ತಿಳಿಸಿದ್ದಾರೆ. ಮತ್ತೆ ಈ ರೀತಿ ಮನಪುರ ಮನರಂಜನೆ ಕಾರ್ಯಕ್ರಮಗಳು, ಯಾಕೆಂದ್ರೆ ಮ- ಬಂದಿಗಳ ಮನಸ್ಸಿನಲ್ಲಿ ಈಗ idle mind is devil's workshop ಅನ್ನೋ ತರ, ಆತರ ಒಬ್ಬ ಮನುಷ್ಯ ಸುಮ್ಮನೆ ನಾಲ್ಕು ಗೋಡೆ ಮಧ್ಯೆ ಕೂತಿದ್ದಾಗ ನೂರಾರು ಆಲೋಚನೆಗಳು ಬರ್ತವೆ. ಅವನ ಆತ್ಮಹತ್ಯೆ ಪ್ರಯತ್ನ ಮಾಡ್ಬೋದು, ಇಲ್ಲ ಪ- ಪರಾರಿ ಪ್ರಯತ್ನ ಮಾಡ್ಬೋದು. ಅಂಥದ್ದೆಲ್ಲ ಆ, ಅವನ ಮನಸ್ಸಿನಿಂದ ಹೋಗೋದಕ್ಕೆ ಈ ತರ ಕಾರ್ಯಕ್ರಮಗಳು ನಮಗೆ ತುಂಬಾ ಸಹಾಯಕಾರಿಯಾಗಿವೆ. ಮತ್ತೆ ಇದೇ ರೀತಿ ಕಾರ್ಯಕ್ರಮಗಳನ್ನ ಇನ್ನು ಮುಂದೆನೂ ನಾವು ನಿರೀಕ್ಷಿಸ್ತಿರ್ತೀವಿ.
ಅದೇ ರೀತಿ ಈ ಒಂದು ಉಪ ಕಾರಾಗೃಹದಲ್ಲಿ ಎಷ್ಟು ಕೈದಿಗಳಿದ್ದಾರೆ? ಆ ಕೈದಿಗಳಿಗೆ ಎಲ್ಲ ಸೌಲಭ್ಯಗಳು ಸ- ದೊರೀತಾ ಇದೆ ಸರ್?
ನಮ್ಮ ಪ್ರಸ್ತುತ ನಮ್ಮ ಈ ಕಾರಾಗೃಹದ ಅಧಿಕೃತ ಸ್ಥಳಾವಕಾಶ ಬಂದು ನೂರ ಹದಿನೈದು ಬಂದಿಗಳು. ಪ್ರಸ್ತುತ ಈ ಕಾರಾಗೃಹದಲ್ಲಿ ಎಪ್ಪತ್ತೈದು ಬಂದಿಗಳು ದಾಖಲಾಗಿರ್ತಾರೆ. ನಮ್ಮ ಈ ಕಾರಾಗೃಹಕ್ಕೆ H D Kote, Piriyapatna, K R Nagar, Hunsur ಮತ್ತೆ ಸರಗೂರು ಮತ್ತೆ ಈಗ ಹೊಸದಾಗಿರೋ ಸಾಲಿಗ್ರಾಮ ತಾಲೂಕುಗಳಿಂದ ಬಂದಿಗಳು, ಆರೋಪಿಗಳು ದಾಖಲಾಗ್ತಾ ಇರ್ತಾರೆ.
ಕೈದಿಗಳನ್ನ ಅವರ ಮನಪರಿವರ್ತನೆ ಮಾಡಿ ಮುಂದೆ ಅಪರಾಧಗಳು ತಡೆಯುವಂತ ನಿಟ್ಟಿನಲ್ಲಿ ನಿಮ್ಮ ಕ್ರಮ ಯಾವುದು ಸರ್?
ನಮ್ಮ ಈಗಾಗಲೇ ನಮ್ಮ ಮಾನ್ಯ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಕರ್ನಾಟಕ ಸರ್ಕಾರದ ವತಿಯಿಂದ ನಮಗೆ ಹಲವಾರು ನಿಯಮಾವಳಿಗಳನ್ನ ನೀಡಿದ್ದಾರೆ. ಅದರಂತೆ ನಾವು ಕ್ರಮ ಕೈಗೊಂಡು ಬಂದಿಗಳಿಗೆ ನಮ್ಮ ಸ್ಟಾಫಲ್ಲೂ ಸಹ ಈಗ ನಮ್ಮಲ್ಲಿ ಏನಾಗಿದೆ, ಈ ಅನಕ್ಷರಸ್ಥ ಬಂದಿಗಳಿಗೆ ನಮ್ಮಲ್ಲಿ ಯಾರು ಅಕ್ಷ- ಆ, ಸಿಬ್ಬಂದಿಗಳು ಡಿಗ್ರಿ ಮುಗಿಸಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಸಿಬ್ಬಂದಿಗಳು ಸಹ ಡಿಗ್ರಿ ಮುಗಿಸಿ ಡಿಗ್ರಿ ಕಂಪ್ಲೀಟ್ ಮಾಡಿದ್ದಾರೆ. ಅದರಲ್ಲಿ ನುರಿತ ಸಿಬ್ಬಂದಿಗಳು ಮತ್ತು ಬಿ ಎಡ್ ಮಾಡಿರೋರಿಗೆ ಸಂಬಂಧಪಟ್ಟಂಗೆ ಅನಕ್ಷರಸ್ಥ ಬಂದಿಗಳಿಗೆ ಅಕ್ಷರಾಭ್ಯಾಸನೂ ಸಹ ಪ್ರತಿದಿನ ಒಂದು ಗಂಟೆಗಳ ಕಾಲ ಕಾರಾಗೃಹದಲ್ಲಿ ಆ, ಆಯೋಜ ನಡೆಸ್ತಾ ಇರ್ತೀವಿ ಪ್ರತಿದಿನ ಎಲ್ಲಾ ಬಂದಿಗಳಿಗೂ. ಅದೇ ರೀತಿ ನಮ್ಮಲ್ಲಿ ಯಾರು ಬಂದಿಗಳು ಈ ಕಲೆಗೆ ಸಂಬಂಧಪಟ್ಟಂಗೆ ಆ, ಹಾಡು ಹೇಳೋದಾಗ್ಬೋದು, ಮಿಮಿಕ್ರಿ ಮಾಡೋದಾಗ್ಬೋದು, ಆ, ಮತ್ತೆ ಗೇಮ್ಸ್ ವಾಲಿಬಾಲ್ ಮತ್ತೆ carrom, indoor games carrom, chess, volleyball ಮತ್ತೆ ಕ್ರಿಕೆಟ್ ಸಂಬಂಧಪಟ್ಟಂಗೆ ಅವರಿಗೆ ಇಲ್ಲೇ ನಾವೇನೇ ಅವಕಾಶಗಳನ್ನ ಒದಗಿಸ್ಕೊಡ್ತಾ ಇದೀವಿ. ಆ,
ಆರು ಕಾರ್ಯಕ್ರಮಗಳು ಮನರಂಜನೆ ಆಗಿ ಅದು ಮನ ಪರಿವರ್ತನೆ ಕೂಡ ಆಗ್ಲಿ ಅಂತ ಹೇಳಿ ನಮ್ಮ ಟಿವಿ ಒನ್ ಕನ್ನಡ ವತಿಯಿಂದ ಕೂಡ ನಾವು ಆಶಿಸ್ತೇವೆ ಸರ್. ನಿಮ್ಗೆಲ್ರಿಗೂ ಒಳ್ಳೇದಾಗ್ಲಿ, ಶುಭವಾಗಿ. ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಟಿವಿ ಒನ್ ಕನ್ನಡ. ಇದು ಕನ್ನಡಿಗರ ಧ್ವನಿ. ಕ್ಯಾಮ್ರಾಮ್ಯಾನ್ ಚಂದ್ರು ಜೊತೆ ಮೈತ್ರಿ.